ಕಲಿಯುಗದ ಅಂತ್ಯವನ್ನ ಸೂಚಿಸುವಂತ ಒಂದು ದೇವಸ್ಥಾನ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಯಾಗಂಟಿ. ಇಲ್ಲಿನ ನಂದಿ ಯಾವತ್ತೆದ್ದು ಕೂಗತ್ತೋ ಅವತ್ತು ಕಲಿಯುಗದ ಅಂತ್ಯ ಅಂತ ಹೇಳಿ ಕಾಲಜ್ಞಾನದಲ್ಲಿ ವೀರಬ್ರಹ್ಮೇಂದ್ರರು ಬರೆದಿದ್ದಾರೆ. ಹಾಗೆ ಈ ಕೊಳದಲ್ಲಿದೆ ಒಂದು ಮಹಾಶಕ್ತಿ, ಎಂಥದೇ ಕಾಯಿಲೆಗಳನ್ನ ವಾಸಿ ಮಾಡುವಂಥ ಶಕ್ತಿ ಇದೆ ಅಂತ ಹೇಳಲಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ದೇವರನ್ನ ಕುರಿತು ತಪಸ್ಸನ್ನ ಮಾಡ್ಲಿಕ್ಕೆ ಮುಂಚೆ ಅಗಸ್ತ್ಯ ಮಹರ್ಷಿಗಳು ಸ್ನಾನವನ್ನ ಮಾಡ್ತಾ ಇದ್ದಂಥ ಒಂದು ಕುಳ, ಒಂದು ಕಲ್ಯಾಣಿ ಅಂತ ಹೇಳಲಾಗತ್ತೆ. ಹಾಗೆ ಶ್ರೀಮನ್ನಾರಾಯಣ ಭೂಮಿಗೆ ಬಂದಾಗ ತನ್ನ ಮೊದಲನೇ ಹೆಜ್ಜೆಯನ್ನ ಇಲ್ಲೇ ಇಟ್ಟಿದ್ದು ಅಂತ ಹೇಳಲಾಗತ್ತೆ. ಹಾಗೆ ರೀಸೆಂಟ್ ಆಗಿ ಬಂದಂತ ಪುಷ್ಪ 2 ಅಲ್ಲು ಅರ್ಜುನ್ ಮೂವಿ ಶೂಟಿಂಗ್ ನಡೆದಂತ ಒಂದು ಗುಹೆ ಕೂಡ ಇಲ್ಲೇ ಇರೋದು. ಇಷ್ಟನ್ನ ನೋಡ್ಲಿಕ್ಕೆ ನಮ್ಮ ಪ್ರಯಾಣ ಬೆಳೆಸಿದ್ದು ಯಾಗಂಟಿ ಕಡೆಗೆ. ಈ ಆಂಧ್ರ ಸೀರೀಸ್ನಲ್ಲಿ ಸ್ನೇಹಿತರೆ ತುಂಬಾ ಪ್ಲೇಸಸ್ನ ಕವರ್ ಮಾಡ್ತಾ ಹೋಗ್ತಾ ಇದ್ದೀನಿ. ತುಂಬಾ ಜನ ಈ ಸೀರೀಸ್ನ ನೋಡ್ತಾ ಇದ್ದೀರಾ. ಕನಕಪುರದಿಂದ ಮಂತ್ರಾಲಯಕ್ಕೆ ನಮ್ಮ ಪ್ರಯಾಣ, ಪೋತಾಲಯ ಸ್ವಾಮಿ, ಹಾಗೆ ವಾಲ್ಮೀಕಿ ರಾಮಾಯಣವನ್ನ ಬರೆದಂಥ ವಾಲ್ಮೀಕಿ ಗುಹೆ, ತದನಂತರ ಅಲ್ಲಿಂದ ನಾವು ಹೊರಟಿದ್ದು ಬೇಲಂ ಕೇವ್ಸ್ಗೆ. ಬೇಲಂ ಕೇವ್ಸಿಂದ ನಮ್ಮ ಪ್ರಯಾಣ ಬೆಳೆಸಿದ್ದೆ ಯಾಗಂಟಿ ಕಡೆಗೆ. ಇದು ಪಕ್ಕಾ ಪ್ರಯಾಣದ ವಿಡಿಯೋ. ಪ್ರಯಾಣ ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಯಾಗಂಟಿ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಈ ಹಳೆ ಸೀರೀಸ್ನ ವಿಡಿಯೋಗಳು ನೋಡಿಲ್ಲ, ಒಮ್ಮೆ ಹೋಗಿ ನೋಡ್ಕೊಂಡು ಬಂದರೆ ನಿಮಗೆ ಆ ಸ್ಟೋರಿ ಕನೆಕ್ಟ್ ಆಗ್ಬಿಡತ್ತೆ ಉದ್ದಕ್ಕೂ. ಯಾರೆಲ್ಲ ನೋಡಿದ್ದೀರಾ ಬನ್ನಿ, ಈ ಪ್ರಯಾಣದ ವಿಡಿಯೋವನ್ನು ಶುರು ಮಾಡ್ತೀನಿ. ಈ ವಿಡಿಯೋವನ್ನು ಶುರು ಮಾಡಲಿಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling trekker. ಸ್ನೇಹಿತರೆ ಬನ್ನಿ, ಬೇಲಂ ಕೇವ್ಸ್ ನಂತರ ನಮ್ಮ ಪ್ರಯಾಣವನ್ನು ಬೆಳೆಸಿದ್ದು ಯಾಗಂಟಿಗೆ. ಆ ಪ್ರಯಾಣದ ಅನುಭವವನ್ನು ಯಾಗಂಟಿಗೆ ಯಾವ ರೀತಿ ತಲುಪಿದ್ವಿ, ಎಷ್ಟೊತ್ತಿಗೆ ತಲುಪಿದ್ವಿ, ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ.
ಸ್ನೇಹಿತರೆ, ಬೇಲಂ ಕೇವ್ಸ್ ಆಯಿತು. ಬೇಲಂ ಕೇವ್ಸ್ ಇಂದ ಯಾಗಂಟಿ 44 ಕಿಲೋಮೀಟರ್ ತೋರಿಸ್ತಾ ಇದೆ. ಸೊ ಬೇಲಂ ಕೇವ್ಸ್ ಇಂದ ಯಾಗಂಟಿ ಕಡೆ ಹೊರಟಿದ್ದೀನಿ. ಯಾಗಂಟಿ ನೋಡೋದು ತುಂಬಾ ಇದೆ, ನೋಡಲೇಬೇಕಾಗಿರುವಂಥ ಒಂದು ಕ್ಷೇತ್ರ. ಅದರಲ್ಲಿ ನಿಮಗೆ ಯಾಗಂಟಿನಲ್ಲಿ ಒಂದು ಕಲಿಯುಗದ ಅಂತ್ಯ ಅಂತ ಏನು ಹೇಳ್ತೀವಿ ಅದನ್ನ ಸೂಚಿಸುವಂತ ಒಂದು ಬಸವಣ್ಣ ಇದೆ ಯಾಗಂಟಿನಲ್ಲಿ. ಅದಕ್ಕೆ ಏನು ಅದು 90 ವರ್ಷಗಳ ಹಿಂದೆ ಬಸವಣ್ಣ ತುಂಬಾ ಚಿಕ್ಕದಾಗಿತ್ತು, ಈಗ ತುಂಬಾ ಅಗಾಧವಾಗಿ ಬೆಳೆದಿದೆ. ಇದನ್ನ ಏನೋ ಮೂರ್ಖರೋ ಇಲ್ಲ ಮೂಢನಂಬಿಕೆಯವರೋ ಹೇಳೋದು ಅಂತ ತುಂಬ ಜನ ಅನ್ಕೊಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆರ್ಕಿಯಾಲಜಿಕಲ್ ಸರ್ವೆ ಅವರು ಅದನ್ನು ಅಕ್ಸೆಪ್ಟ್ ಮಾಡಿರೋವಂಥದ್ದು, ಇಲ್ಲ ಅದು ಗ್ರೋತ್ ಆಗ್ತಾ ಇದೆ ಅಂತ ಹೇಳಿ. ಹಾಗೆ ಕಾಲಜ್ಞಾನ ತಿಳಿಸುವಂಥ ವೀರ ಬ್ರಹ್ಮೇಂದ್ರರು ಅದನ್ನು 9ನೇ ಶತಮಾನದಲ್ಲೇನೋ ಬರ್ದಿದಾರಂತೆ. ಅದ್ರ ಬಗ್ಗೆ ಎಲ್ಲ ನಾನು ಅಲ್ಲೋಗಿ ತಿಳಿಸ್ತೀನಿ. ಅಂದರೆ ಕಲಿಯುಗದ ಅಂತ್ಯ ಬಂದಾಗ ನಂದಿ ಜೀವ ಬಂದು ಕೂಗತ್ತೆ, ಬಹಳ ಘೋರವಾಗಿ ವಿಕಾರವಾಗಿ ಕೂಗತ್ತೆ. ಅವಾಗ ಪ್ರತಿಯೊಬ್ಬರು ಕಲಿಯುಗದ ಅಂತ್ಯ ಆಗತ್ತೆ, ನಾಶ ಆಗತ್ತೆ. ಕೆಲವೊಂದು ಜನ ಉಳಿತಾರೆ, ಯಾರು ಧರ್ಮ ಕಾರ್ಯಗಳು ಒಳ್ಳೆ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು. ಅಲ್ಲಿಂದ ಇನ್ನೊಂದು ಕಲಿಯುಗ ಮುಗಿದು ಕಲ್ಕಿ ಅಂತ, ಕಲ್ಕಿ ಭಗವಾನ್ ಕಾಲ ಅಂತ ಏನ್ ಹೇಳ್ತೀವಿ ಅದು ಶುರುವಾಗತ್ತೆ ಅಂತ ವೀರಬ್ರಹ್ಮೇಂದ್ರರು ಅವರು ನುಡಿದಿರ್ತಕ್ಕಂಥ ಬರ್ದಿರ್ತಕ್ಕಂಥ ಕಾಲಜ್ಞಾನದಲ್ಲಿ ತಾಳೆಗರಿನಲ್ಲಿ ಬರ್ದಿರ್ತಕ್ಕಂಥದ್ದು ಎಷ್ಟೋ ಸತ್ಯಗಳಾಗಿದೆ. ಸೊ ಹಾಗಾಗಿ ಅದು ಒಂದು ದೇವಸ್ಥಾನ. ಅದ್ರ ಜೊತೆಗೆ ಅಲ್ಲಿ ಅಗಸ್ತ್ಯ ಮುನಿಗಳು ತಪಸ್ ಮಾಡಿದಂಥ ಜಾಗ. ಅವರು ಒಂದು ವೆಂಕಟೇಶ್ವರನ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ, ಯಾಕಂತ ಹೇಳಿದ್ರೆ ನಾರಾಯಣ ಮೊದಲನೇ ಬಾರಿಗೆ ಭೂಮಿಗೆ ಬಂದಾಗ ಲಕ್ಷ್ಮೀ ಹುಡುಕೊಂಡು ತನ್ನ ಪಾದವನ್ನ ಇಟ್ಟಂತ ಸ್ಥಳ ಯಾಗಂಟಿ ಅಂತ ಹೇಳಿ ಒಂದು ಪ್ರತೀತಿ. ಅದಕ್ಕೆ ಅಲ್ಲಿ ಅವರು ಅಗಸ್ತ್ಯ ಮಹರ್ಷಿಗಳು ಏನ್ ಮಾಡ್ತಾರೆ, ಅಲ್ಲಿ ಒಂದು ಅವರೇ ಸಂಕಲ್ಪ ಮಾಡಿ ಅವರೇ ಒಂದು ಕೆತ್ತನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದು ಭಿನ್ನ ಆಗತ್ತೆ, ಕಾಲು ಬೆರಳು ಭಿನ್ನ ಆಗತ್ತೆ. ಹಾಗಾಗಿ ಅಲ್ಲಿ ಅಷ್ಟೊತ್ತು ದೇವಸ್ಥಾನ ಕೆಲಸ ಮುಗ್ದೋಗಿರತ್ತೆ. ಅದಕ್ಕೆ ಏನ್ ಮಾಡ್ತಾರೆ ಅವರು, ಅಲ್ಲೇ ಸ್ವಯಂಭೂ ಆಗಿರ್ತಕ್ಕಂಥ ಉಮಾಮಹೇಶ್ವರ ಶಿವನನ್ನು ತಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಆ ದೇವಸ್ಥಾನದಲ್ಲಿ. ಅಂದ್ರೆ ಶಿವ ಅಲ್ಲಿ ಲಿಂಗದ ರೂಪದಲ್ಲಿಲ್ಲ, ಮಾನವನ ರೂಪದಲ್ಲಿದೆ ಅಂತ ಕೂಡ ಹೇಳಲಾಗತ್ತೆ. ಸೊ ಅದೆಲ್ಲ ನಾನು ನೋಡ್ತಾ ಹೋಗ್ತೀನಿ. ಹಾಗೆ ಅವರು ಸ್ನಾನ ಮಾಡಿದಂಥ ಒಂದು ಕಲ್ಯಾಣಿ, ಬಹಳ ಕಾಯಿಲೆಗಳಿಗೆ ಅದು ಔಷಧಿ ಗುಣ ಹೊಂದಿರತಕ್ಕಂಥ ಕಲ್ಯಾಣಿ, ಪ್ರತಿ ಯಾವಾಗೂ ನಿಮಗೆ ಒಂದೇ ಸಮ ನೀರಿರ್ತಕ್ಕಂಥ ಕಲ್ಯಾಣಿ, ಬಹಳ ಸ್ವೀಟ್ ಅಂತೆ ವಾಟ್ರು. ಅಲ್ಲಿ ಅದು ಅವರು ಸ್ನಾನವನ್ನು ಮಾಡಿ ಶಿವನನ್ನ ಕುರಿತು ತಪಸ್ಸು ಮಾಡೋರಂತೆ. ಆಮೇಲೆ ಆ ವೆಂಕಟೇಶ್ವರನ ವಿಗ್ರಹ ಏನು ಭಿನ್ನ ಆಯಿತು ಅದನ್ನ ಒಂದು ಗುಹೆನಲ್ಲಿ ಇರಿಸಿದ್ದಾರೆ. ಅಗಸ್ತ್ಯ ಋಷಿಗಳ ಒಂದು ಗುಹೆ ಕೂಡ ಇದೆ. ಸೊ ಈ ಥರ ಬಹಳಷ್ಟಿದೆ. ಬೇಲಂ ಕೇವ್ಸ್ ಆಯ್ತು ಇವಾಗ. ಜೊತೆಗೆ ಅಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಕಾಗೆಗಳು ಓಡಾಡೋದಿಲ್ಲ ಆ ದೇವಸ್ಥಾನದ ಮೇಲೆ. ಏನಕ್ಕೆ ಅಂತ ಹೇಳಿದ್ರೆ, ಇವರು ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡ್ಬೇಕಾದ್ರೆ ಶಿವನನ್ನ ಕುರಿತು ಅಲ್ಲಿ ಕಾಕಾಸುರ ಅಂತ ಹೇಳಿ ಒಬ್ಬ ರಾಕ್ಷಸ ಅವರಿಗೆ ಬಹಳ ಸಮಸ್ಯೆ ಕೊಡ್ತಾ ಇದ್ದಂತೆ. ಹಾಗಾಗಿ ಇಲ್ಲಿ ಕಾಗೆಗಳೇ ಬರಬಾರ್ದು ಅಂತ ಹೇಳಿ ಒಂದು ಶಾಪ. ಶನಿ ಮಹಾತ್ಮನ ವಾಹನ ಆಗಿರ್ತಕ್ಕಂಥ ಕಾಗೆ. ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋದವ್ರಿಗೆ ಶನಿ ಕಾಟ ಕೂಡ ಇಲ್ಲ ಅಂತ ಹೇಳಿ ಒಂದು ಪ್ರತೀತಿ ಕೂಡ ಇದೆ. ಇದಿಷ್ಟೂ ಅಲ್ಲಿ ನಾವು ಇವಾಗ ಕವರ್ ಮಾಡಬೇಕಾಗತ್ತೆ. ನೋಡೋಣ ಏನೆಲ್ಲ ಸಾಧ್ಯ ಕವರ್ ಮಾಡೋದಕ್ಕೆ. ಇನ್ನು 44 ಕಿಲೋಮೀಟ್ರು, ಆಲ್ಮೋಸ್ಟ್ 1 ಅವರ್ ಬೇಕು ನನಗೆ. ಸೊ ಟೈಮ್ ಬಂದು 2:30, 3:30, 4 ಗಂಟೆ. ಸೊ ಇವತ್ತು ಯಾಗಂಟಿಲ್ಲೇ ಉಳಿಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ. ಇವತ್ತು ಮಂತ್ರಾಲಯಕ್ಕೆ ರೀಚ್ ಆಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ. ಬನ್ನಿ ಮಂತ್ರಾಲಯಕ್ಕೆ ನೋಡೋಣ, ಬಂದಿದ ಮೇಲೆ ಎಲ್ಲ ಮುಗಿಸ್ಬಿಟ್ಟು ಮಂತ್ರಾಲಯ ಹೋಗಿ ರಾಯರ ದರ್ಶನ ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಬನಗನಪಲ್ಲಿ ಅಂತ ಹೇಳಿ ಔಕ್ ರಿಸರ್ವಾಯರಿಂದ ಮುಂದಕ್ಕೆ. ಅಂದರೆ ನಾವು ಈ ಬನಗನಪಲ್ಲಿ ಏನಿದೆ ಆವಾಗಲೇ ಇಲ್ಲಿಗೆ ಬಂದಿದ್ವಿ, ಒಂದು ಅಷ್ಟು ಹಣ್ಣು ತರಕಾರಿ ಎಲ್ಲ ತಗೊಂಡಿದ್ದು. ಇಲ್ಲಿಂದ ನಾವು ಆ್ಯಕ್ಚುಲಿ ವಾಲ್ಮೀಕಿ ಕೇವ್ಸಿಂದ ಬಂದು ಬನಗನಪಲ್ಲಿಯಿಂದ ಸರ್ಕಲಲ್ಲಿ ರೈಟ್ ತಗೊಂಡು ಬೇಲಂ ಕೇವ್ಸ್ಗೆ ಹೋಗಿದ್ದು. ಈಗ ಮತ್ತೆ ವಾಪಸ್ಸು ಸುಮಾರೊಂದು ನನ್ನ ಪ್ರಕಾರ ಒಂದು 30 ಕಿಲೋಮೀಟ್ರ್ ಹೋಗಿದ್ವಿ. ಇವಾಗ ಒಂದು 30 ಕಿಲೋಮೀಟ್ರ್ ವಾಪಸ್ ಬಂದಿದ್ದೀವಿ ಬನಗನಪಲ್ಲಿಗೆ. ಬಂದು ಎಗೈನ್ ಈಗ ಯಾವುದದು ಯಾಗಂಟಿ ಕಡೆ ಹೊರಟಿದ್ದೀವಿ.
ಯಾಗಂಟಿ.
Banaganapalle Road, Pipuli Yaganti Banaganapalle Road.
ಆಯ್ತಮ್ಮ, ನಾವಿಲ್ಲಿ ರೈಟ್ ತಗೊಂಡು ಹಿಂಗೆ ಹೋಗಿದ್ವಿ. ಇವಾಗ ಮತ್ತೆ ಅದೇ ರೋಡಿಗೆ ಬಂದು ಇನ್ನೇನು ಯಾಗಂಟಿ 19 ನಿಮಿಷ ತೋರಿಸ್ತಾ ಇದೆ ನಮಗೆ.
Continue on Banaganapalle Road for 7 kilometers.
Banaganapalle ಅಂತ ಇವಳು ಹೇಳ್ತಾ ಇರೋದು. ಕೃಷ್ಣದೇವರಾಯರನ್ನು ನೋಡಿ ಎಷ್ಟು ವಿಚಿತ್ರವಾಗಿ ಮಾಡೋರೆ, ಕುಬ್ಜನ್ ಮಾಡ್ಬಿಟ್ಟವ್ರೆ. ಈ ಕಡೆ ಎಲ್ಲ ಕೃಷ್ಣದೇವರಾಯ ಫೇಮಸ್, ಈ ಕಡೆ ಎಲ್ಲಾನು ಆಡಳಿತ ಇತ್ತು.
ಶ್ರೀ ಕೃಷ್ಣದೇವರಾಯ.
ಬನಗಾನಪಲ್ಲಿ ఉందా?
ರಾವಲ್ಕೊಂಡ.
అక్కడే ఉండా?
అవునవును, బనగానపల్లి 12 కిలోమీటర్లు.
ఇక్కడి నుంచి 12 కిలోమీటరా? ఆహా. అగస్త్య కేవ్ ఇక్కడే ఉందా?
ఇక్కడే వెంకటేశ్వర.
రెండు కేవ్ ఉండా? 60యా?
60.
ಸ್ನೇಹಿತರೆ, ಯಾಗಂಟಿ ಬಂತು. ಯಾಗಂಟಿ ಈ ಕಡೆನಾ ಆ ಕಡೆನಾ ಈ ಕಡೆನಾ ಆ ಕಡೆನಾ? ಓ, ಅಲ್ಲೇನೋ ಒಂದು ಅದೇನಾ ಗುಹೆ, ಸಖತ್ತಾಗಿದೆ formations.
In 200 meters, you will arrive at your destination.
ಆಯ್ತವ. Okay, Yaganti ಅತಿ ಸುಂದರವಾದಂಥ ಜಾಗ, ಅತಿ ಸುಂದರವಾದಂಥ ಪ್ರದೇಶದ ಯಾಗಂಟಿನಲ್ಲಿ ನಾವಿದ್ದೀವಿ. ನೋಡಲಿಕ್ಕೆ ಬಹಳ ಸುಂದರವಾಗಿದೆ. ಕಾರ್ ನಿಲ್ಲಿಸಲಿಕ್ಕೆ ಜಾಗವಿಲ್ಲ.
నెక్స్ట్ టైం వచ్చినప్పుడు నైట్ పైన స్టార్ట్ చేసుకుని వస్తాం.
ಸಿಕ್ಕಾಪಟ್ಟೆ ಜನ ಅವರೇ ಇವರು. ಯಾಗಂಟಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸ್ನೇಹಿತರೆ, ನಾವಿವಾಗ ಹೋಗ್ತಾ ಇರೋದು ಕಲ್ಯಾಣಿ ಕಡೆಗೆ. ಇದೇ ಕಲ್ಯಾಣಿನೇ ವರ್ಷ ಪೂರ್ತಿ ಇರತ್ತೆ, ನೀರು ಯಾವಾಗಲೂ ಕಮ್ಮಿ ಆಗೋದಿಲ್ಲ. ಅಗಸ್ತ್ಯ ಋಷಿಗಳು, ಅಗಸ್ತ್ಯ ಮಹರ್ಷಿಗಳು ಸ್ನಾನ ಮಾಡಿರ್ತಕ್ಕಂಥ ಒಂದು ಕಲ್ಯಾಣಿ ಇದು.